ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು MUSHTOOR ಪಂಚಾಯಿತಿ ಕಡಗನಹಳ್ಳಿ ಗ್ರಾಮದಲ್ಲಿ ಇವತ್ತು ಮೇಲ್ಮರುತೂರು ದೇವಸ್ಥಾನಕ್ಕೆ ಎರಡು ಬಸ್ಸನ್ನು ನಮ್ಮ ಕಡಗನಲ್ಲಿ ನಮ್ಮ ಶಾಸಕರು ಕಳಿಸಿದ್ದಾರೆ. ಅದಕ್ಕೆ ಚಾಲನೆ ಮಾಡೋಕ್ಕೆ ನಮ್ಮ ಪಂಚಾಯತಿನ ಎಲ್ಲ ನಾಯಕರು ಮುಖಂಡರು ಬಂದು ಇವತ್ತು ನಮ್ಮ ಪಂಚಾಯತಿಲಿ ನಮ್ಮೂರಲ್ಲಿ ಎಲ್ಲ ನಾಯಕರು ಮತ್ತು ಎಲ್ಲರೂ ಬಂದು ಇವತ್ತು ಚಾಲನೆ ಕೊಡ್ತಾ ಇದ್ದಾರೆ. ಆ ಚಾಲನೆಗೆ ಬಂದಿರುವಂತಹ ನಮ್ಮ ಪಂಚಾಯತಿಯ ಮುಖಂಡರು ಮತ್ತು ಹಿರಿಯರಾದ ರೆಡ್ಡನವರು, ಅದೇ ರೀತಿ ನಮ್ಮ ಯುವ ನಾಯಕರಾದ ನಮ್ಮ ನಗವಾರ್ ಬಾಬು ಅವರು, ಅದೇ ರೀತಿ ಇನ್ನೊಬ್ಬ ಯುವ ಮುಖಂಡರಾದ ಯುವ ನಾಯಕರು ಯುವ ಮುಖಂಡರು ಅದ ಉಪ್ಪರಲ್ಲಿ ಮಾರ್ಕೊಂಡವರು, ಅದೇ ರೀತಿ ಇನ್ನೊಬ್ಬ ಯುವ ಮುಖಂಡರು ನಾಯಕರು ಕೂಡ ಸಹ ಪೆದ್ದೂರು ವಾಸು ಅವರು, ಅದೇ ರೀತಿ ಕಡಗನಲ್ಲಿ ರೆಡ್ಡಪ್ಪ ಅವರು, ಮುಷ್ಟೂರು ಆಚಾರ್ಯವರು ಮತ್ತು ನಾರಾಯಣಾಚಾರ್ಯ ಮತ್ತು ನರಸಿಂಹ ಮತ್ತು ಎಲ್ಲ ಗ್ರಾಮಸ್ಥರು, ಅದೇ ರೀತಿ ನಮ್ಮ ಓಂ ಶಕ್ತಿ ತಾಯಂದಿರು ಎಲ್ಲರೂ ಸೇರಿ ಇವತ್ತು ಈ ಬಸ್ಸು ಪೂಜೆ ಕಾರ್ಯಕ್ರಮದಲ್ಲಿ ಇಟ್ಟುಕೊಂಡು ಚಾಲನೆ ಕೊಡ್ತಂತಹ ಎಲ್ಲ ನಾಯಕರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಈ ಚಾಲನೆಗೆ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನವರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಾಡೇನ ನಾಗರಾಜನವರು ಮತ್ತು ಎಲ್ಲ ನಾಯಕರು ಬಂದು ಚಾಲನೆ ಕೊಡಬೇಕಾಗಿತ್ತು. ಇವತ್ತು ಪಂಚಾಯತಿ ಎಲ್ಲ ಪಂಚಾಯತಿಗೆ ಹೋಗೋಕ್ಕಾಗಲ್ಲ ಅಂತ ನೀವು ಅಲ್ಲಿನ ಪಂಚಾಯತಿನ ನಾಯಕರು ಮುಖಂಡರು ಸೇರಿ ನೀವು ಬಸ್ ಚಾಲನೆ ಕೊಡಬೇಕು ಅಂತ ನಮ್ಮನ್ನು ಕಳಿಸಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಇವತ್ತು ಚಾಲನೆ ಕೊಡ್ತಾ ಇದ್ದಾರೆ. ಏನು ಇವತ್ತು ನಮ್ಮ ಶಾಸಕರು ಸತತ 7 ವರ್ಷಗಳಿಂದ ನಮಗೆ ಓಂ ಶಕ್ತಿ ಮಾಲಾಧಾರ ತಾಯಂದರು ಆ ದೇವ್ರ ದರ್ಶನ ಮಾಡ್ಕೊಂಬರಕ್ಕೆ ಪ್ರತಿ ವರ್ಷನೂ ಕಳಿಸ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷನೂ ಕಳಿಸಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಮೃದ್ಧಿ ಮಂಜನಿಗೆ ಮತ್ತು ಇರಬೇಕು. ಅದೇ ರೀತಿ ಇವತ್ತು ನೀವು ಮೇಲ್ಮಾರುತಿಗೆ ಹೋಗ್ತಾ ಇದ್ದೀರಾ, ಎಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರ್ತೀರಾ, ಅಲ್ಲಿ ಫುಲ್ ರಶ್ ಇದೆ, ಮಕ್ಕಳನ್ನ ಬಿಡಬೇಡ್ರಿ, ಕೈಯಲ್ಲೇ ಇಟ್ಕೊಳ್ರಿ, ಡೈರೆಕ್ಟ್ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿರಿ. ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಳ್ರಿ. ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು ಅಂತೇಳಿ ಯಾವುದೇ ನಮ್ಗಂತೂ ತೊಂದರೆ ಆಗದಿರಾ ಆ ದೇವ್ರ ಹತ್ರ ನೀವು ಅದು ಇದು ಮಾಡಿಕೊಂಡು ಆಶೀರ್ವಾದ ಪಡ್ಕೊಂಡು ಬರಬೇಕು. ಯಾಕಂದರೆ ನಮಗೆ ಒಳ್ಳೆ ಮಳೆ ಬೀಳಲಿ, ಒಳ್ಳೆ ಬೆಳೆ ಆಗಲಿ, ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿರಲಿ, ನಾವೆಲ್ಲರೂ ಕುಟುಂಬರು ಯಾವುದೇ ಆರೋಗ್ಯವಾಗಿ ಥರ ಇರಬೇಕು ಅಂತೇಳಿ ಆ ದೇವ್ರ ಹತ್ರ ದರ್ಶನ ಮಾಡ್ಕೊಂಬನ್ರಿ. ಅದೇ ರೀತಿ ನಮ್ಮ ಶಾಸಕರು ಸಹ ಮುಂದಿನ ದಿನಗಳಲ್ಲಿ ಅವರ ಕೈಗೆ ಬಲ ಬಳಸಬೇಕು, ನೀವು ಆಶೀರ್ವಾದ ಮಾಡಬೇಕು ನಮ್ಮ ಶಾಸಕರಿಗೆ. ಯಾಕಂದರೆ ಇವತ್ತು ನಮ್ಮ ಶಾಸಕರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಯಾವ ತಾಲೂಕಲ್ಲೂ ಕೂಡ ಇನ್ನು ಬಸ್ ಕಳಿಸ್ತಾ ಇಲ್ಲ. ನಮ್ಮ ತಾಲೂಕಲ್ಲಿ ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ತಾಲೂಕಲ್ಲಿ ನಮ್ಮ ಶಾಸಕರು ಬಸ್ಸನ್ನ ಕಳಿಸ್ತಾ ಇದ್ದಾರೆ. ಅದನ್ನ ನಾನು ಯಾವ್ದು ಅದೇನಾಗ್ಲಿ ನಾನು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದೇ ತರ ಅವರು ಮಾತು ಮೇಲೆ ಕಳಿಸ್ತಾ ಇದ್ದಾರೆ. ಅವ್ರಿಗೆ ನೀವು ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ಅದೇ ರೀತಿ ನಮ್ಮ ನಾಯಕರು ಎಲ್ಲರೂ ಬಂದಿದ್ದಾರೆ, ಅವ್ರಿಗೂ ಆಶೀರ್ವಾದ ಕೊಡಬೇಕು. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ. ಅದೇ ರೀತಿ ಇವಾಗ ಅಲ್ಲಿ ನಮ್ಮ ಬೇರೆ ದೇಶಗಳಲ್ಲಿ ಈ ಕೊರೋನಾ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇದೆ ಅಂತ ಇದ್ದಾರೆ. ಅದು ನೀವು ಆ ದೇವ್ರ ಹತ್ರ ಅನ್ಕೋಬೇಕು. ಯಾವುದೇ ಮಾರ್ಗದಲ್ಲಾಗ್ಲಿ ಯಾವುದೇ ಇದರಲ್ಲಾಗ್ಲಿ ನಮ್ಮ ಭಾರತ ದೇಶಕ್ಕೆ ಬರಬಾರ್ದು ಅಂತ ದೇವ್ರ ಹತ್ರ ನೀವು ಆಶೀರ್ವಾದ ಮಾಡ್ಕೊಂಡು ನೀವು ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು. ఎలా అంటే మీరు పోతానేది చిన్నోళ్ళు జతలో పట్టుకొని పోతున్నారు కాబట్టి మీరు హుషారుగా వాళ్ళు పట్టుకొని పోవాలా. జనాల్లో లక్షాంత జనము భక్తాదులు ఉంటారు. తుప్పతే కష్టం తిరగడానికి పట్టుకునే కన్నా అందుకే దాంట్లో మీరు అంతా హుషారుగా పోయి దర్శనం చేసుకుని ఆశీర్వాదం తీసుకుని రావాలని నేను చెప్తాను. ఓం శక్తి.